ಹಾಯ್ ಫ್ರೆಂಡ್ಸ್, ಇಂದು ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯೋಗವಾಗುವಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ಒಂದನೆಯ ಪ್ರಶ್ನೆ, ಭಾರತವು ಮೊದಲ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ವರ್ಷ ಯಾವುದು? ಒಂದನೇ ಆಪ್ಷನ್ ಹತ್ತೊಂಬತ್ತು ನೂರು, ಎರಡನೇ ಆಪ್ಷನ್ ಹತ್ತೊಂಬತ್ತು ನೂರ ಇಪ್ಪತ್ತೈದು, ಮೂರನೇ ಆಪ್ಷನ್ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು, ನಾಲ್ಕನೇ ಆಪ್ಷನ್ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು. ಸರಿಯಾದ ಉತ್ತರ ಹತ್ತೊಂಬತ್ತು ನೂರಲ್ಲಿ. ಎರಡನೆಯ ಪ್ರಶ್ನೆ, ಭಾರತದ ಸಂವಿಧಾನಕ್ಕೆ ಮೊದಲ ತಿದ್ದುಪಡಿಯನ್ನು ಮಾಡಿದ ವರ್ಷ ಡ್ಯಾಶ್. ಒಂದನೇ ಆಪ್ಷನ್ ಹತ್ತೊಂಬತ್ತು ನೂರ ಐವತ್ತೊಂದು, ಎರಡನೇ ಆಪ್ಷನ್ ಹತ್ತೊಂಬತ್ತು ನೂರ ಐವತ್ತ್ಮೂರು, ಮೂರನೇ ಆಪ್ಷನ್ ಹತ್ತೊಂಬತ್ತು ನೂರ ಐವತ್ತೆರಡು, ನಾಲ್ಕನೇ ಆಪ್ಷನ್ ಹತ್ತೊಂಬತ್ತು ನೂರ ಐವತ್ತು. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಐವತ್ತೊಂದು. ಮೂರನೆಯ ಪ್ರಶ್ನೆ, ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಅನ್ನು ಯಾವಾಗ ಸ್ಥಾಪಿಸಲಾಯಿತು? ಒಂದನೇ ಆಪ್ಷನ್ ಹತ್ತೊಂಬತ್ತು ನೂರ ಇಪ್ಪತ್ತು, ಎರಡನೇ ಆಪ್ಷನ್ ಹತ್ತೊಂಬತ್ತು ನೂರ ಇಪ್ಪತ್ತೆರಡು, ಮೂರನೇ ಆಪ್ಷನ್ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು, ನಾಲ್ಕನೇ ಆಪ್ಷನ್ ಹತ್ತೊಂಬತ್ತು ನೂರ ಇಪ್ಪತ್ತಾರು. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು. ನಾಲ್ಕನೆಯ ಪ್ರಶ್ನೆ, ಭಾರತದಲ್ಲಿ ಮೊದಲ ಪರಮಾಣು ವಿದ್ಯುತ್ ಸ್ಥಾವರ ಎಲ್ಲಿ ಸ್ಥಾಪಿಸಲಾಯಿತು? ಒಂದನೇ ಆಪ್ಷನ್ ಕಲ್ಪಕಂ, ಎರಡನೇ ಆಪ್ಷನ್ ಕಾಕ್ರಾಪರ್, ಮೂರನೇ ಆಪ್ಷನ್ ತಾರಾಪುರ್, ನಾಲ್ಕನೇ ಆಪ್ಷನ್ ಕೈಗಾ. ಸರಿಯಾದ ಉತ್ತರ ತಾರಾಪುರ್. ಐದನೆಯ ಪ್ರಶ್ನೆ, ಸೈಮನ್ ಆಯೋಗ ಭಾರತಕ್ಕೆ ಯಾವಾಗ ಬಂದಿತು? ಒಂದನೇ ಆಪ್ಷನ್ ಹತ್ತೊಂಬತ್ತು ನೂರ ಮೂವತ್ತೊಂದು, ಎರಡನೇ ಆಪ್ಷನ್ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು, ಮೂರನೇ ಆಪ್ಷನ್ ಹತ್ತೊಂಬತ್ತು ನೂರ ಇಪ್ಪತ್ತೇಳು, ನಾಲ್ಕನೇ ಆಪ್ಷನ್ ಹತ್ತೊಂಬತ್ತು ನೂರ ಮೂವತ್ತು. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು. ಆರನೆಯ ಪ್ರಶ್ನೆ, ಯಾವ ಕೈಗಾರಿಕೆಯು ಸುಣ್ಣದ ಕಲ್ಲನ್ನು ಕಚ್ಚಾ ವಸ್ತುವನ್ನಾಗಿ ಬಳಸಲಾಗುತ್ತದೆ? ಒಂದನೇ ಆಪ್ಷನ್ ಪ್ಲಾಸ್ಟಿಕ್, ಎರಡನೇ ಆಪ್ಷನ್ ಆಟೋಮೊಬೈಲ್, ಮೂರನೇ ಆಪ್ಷನ್ ಪಾತ್ರೆಗಳು, ನಾಲ್ಕನೇ ಆಪ್ಷನ್ ಸಿಮೆಂಟ್. ಸರಿಯಾದ ಉತ್ತರ ಸಿಮೆಂಟ್. ಏಳನೆಯ ಪ್ರಶ್ನೆ, ಸಾಂಚಿ ಸ್ತೂಪವನ್ನು ನಿರ್ಮಿಸಿದವರು ಯಾರು? ಒಂದನೇ ಆಪ್ಷನ್ ಅಶೋಕ, ಎರಡನೇ ಆಪ್ಷನ್ ಚಾಣಕ್ಯ, ಮೂರನೇ ಆಪ್ಷನ್ ಬಿಂದುಸಾರ, ನಾಲ್ಕನೇ ಆಪ್ಷನ್ ಚಂದ್ರಗುಪ್ತ. ಸರಿಯಾದ ಉತ್ತರ ಅಶೋಕ. ಎಂಟನೆಯ ಪ್ರಶ್ನೆ, ಪೋಖ್ರಾನ್ ಪರಮಾಣು ಪರೀಕ್ಷೆ ಎರಡರ ಸಂಕೇತ ನಾಮ ಯಾವುದು? ಒಂದನೇ ಆಪ್ಷನ್ ಲಾಫಿಂಗ್ ಬುದ್ಧ, ಎರಡನೇ ಆಪ್ಷನ್ ನಗುತ್ತಿರುವ ಬುದ್ಧ, ಮೂರನೇ ಆಪ್ಷನ್ ಕಾರ್ಯಾಚರಣೆ ಸಂಶೋಧನೆ, ನಾಲ್ಕನೇ ಆಪ್ಷನ್ ಆಪರೇಷನ್ ಶಕ್ತಿ.
ಸರಿಯಾದ ಉತ್ತರ ಆಪರೇಷನ್ ಶಕ್ತಿ. ಒಂಬತ್ತನೆಯ ಪ್ರಶ್ನೆ, ನೀತಿ ಆಯೋಗವು ಭಾರತದ ಪರಿವರ್ತನೆಗಾಗಿ ಮಹಿಳಾ ಪ್ರಶಸ್ತಿಯನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಒಂದನೇ ಆಪ್ಷನ್ ಎರಡು ಸಾವಿರದ ಹದಿನಾರು, ಎರಡನೇ ಆಪ್ಷನ್ ಎರಡು ಸಾವಿರದ ಹದಿನೈದು, ಮೂರನೇ ಆಪ್ಷನ್ ಎರಡು ಸಾವಿರದ ಹದಿನಾಲ್ಕು, ನಾಲ್ಕನೇ ಆಪ್ಷನ್ ಎರಡು ಸಾವಿರದ ಹದಿನೇಳು. ಸರಿಯಾದ ಉತ್ತರ ಎರಡು ಸಾವಿರದ ಹದಿನಾರು. ಹತ್ತನೆಯ ಪ್ರಶ್ನೆ, ವಿಶ್ವಸಂಸ್ಥೆಯ ಮಂಡಳಿಯು ಎಷ್ಟು ಶಾಶ್ವತವಲ್ಲದ ಸದಸ್ಯರನ್ನು ಹೊಂದಿದೆ? ಒಂದನೇ ಆಪ್ಷನ್ ಹದಿನೈದು, ಎರಡನೇ ಆಪ್ಷನ್ ಹತ್ತು, ಮೂರನೇ ಆಪ್ಷನ್ ಹನ್ನೆರಡು, ನಾಲ್ಕನೇ ಆಪ್ಷನ್ ಹದಿನಾಲ್ಕು. ಸರಿಯಾದ ಉತ್ತರ ಹತ್ತು. ಹನ್ನೊಂದನೆಯ ಪ್ರಶ್ನೆ, ರಾಜ ರವಿವರ್ಮ ಪ್ರಸಿದ್ಧರಾಗಿದ್ದರು ಡ್ಯಾಶ್. ಒಂದನೇ ಆಪ್ಷನ್ ವರ್ಣಚಿತ್ರಕಾರ, ಎರಡನೇ ಆಪ್ಷನ್ ಕವಿ, ಮೂರನೇ ಆಪ್ಷನ್ ಗಣಿತ ತಜ್ಞ, ನಾಲ್ಕನೇ ಆಪ್ಷನ್ ಗಾಯಕ. ಸರಿಯಾದ ಉತ್ತರ ವರ್ಣಚಿತ್ರಕಾರ. ಹನ್ನೆರಡನೆಯ ಪ್ರಶ್ನೆ, ಭಾರತದ ಮೊದಲ ಹೈಕೋರ್ಟ್ ಎಲ್ಲಿ ಸ್ಥಾಪಿಸಲಾಯಿತು? ಒಂದನೇ ಆಪ್ಷನ್ ಕಲ್ಕತ್ತಾ, ಎರಡನೇ ಆಪ್ಷನ್ ದೆಹಲಿ, ಮೂರನೇ ಆಪ್ಷನ್ ಮುಂಬೈ, ನಾಲ್ಕನೇ ಆಪ್ಷನ್ ಪಂಜಾಬ್. ಸರಿಯಾದ ಉತ್ತರ ಕೋಲ್ಕತ್ತಾ. ಹದಿಮೂರನೇ ಪ್ರಶ್ನೆ, ಮಾಹಿತಿ ಹಕ್ಕು ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? ಒಂದನೇ ಆಪ್ಷನ್ ಡಿಸೆಂಬರ್ ಎರಡು ಸಾವಿರದ ಐದು, ಎರಡನೇ ಆಪ್ಷನ್ ನವೆಂಬರ್ ಎರಡು ಸಾವಿರದ ಆರು, ಮೂರನೇ ಆಪ್ಷನ್ ಸೆಪ್ಟೆಂಬರ್ ಎರಡು ಸಾವಿರದ ಐದು, ನಾಲ್ಕನೇ ಆಪ್ಷನ್ ಅಕ್ಟೋಬರ್ ಎರಡು ಸಾವಿರದ ಐದು. ಸರಿಯಾದ ಉತ್ತರ ಅಕ್ಟೋಬರ್ ಎರಡು ಸಾವಿರದ ಐದರಂದು. ಹದಿನಾಲ್ಕನೇ ಪ್ರಶ್ನೆ, ಗೋದಾವರಿ ನದಿಯು ಈ ಕೆಳಗಿನ ಯಾವುದರಲ್ಲಿ ಹುಟ್ಟುತ್ತದೆ? ಒಂದನೇ ಆಪ್ಷನ್ ಯಮುನೋತ್ರಿ, ಎರಡನೇ ಆಪ್ಷನ್ ತ್ರಿಯಂಬಕಂ ಬೆಟ್ಟಗಳು, ಮೂರನೇ ಆಪ್ಷನ್ ಕೋರ್ಗಾ ಬೆಟ್ಟಗಳು, ನಾಲ್ಕನೇ ಆಪ್ಷನ್ ಗಂಗೋತ್ರಿ. ಸರಿಯಾದ ಉತ್ತರ ತ್ರಿಯಂಬಕಂ ಬೆಟ್ಟಗಳು. ಹದಿನೈದನೇ ಪ್ರಶ್ನೆ, ಗಾಂಧಿ ಸಾಗರ್ ಅಣೆಕಟ್ಟು ಯಾವ ರಾಜ್ಯದಲ್ಲಿ ನಿರ್ಮಿಸಲಾಗಿದೆ? ಒಂದನೇ ಆಪ್ಷನ್ ಮಹಾರಾಷ್ಟ್ರ, ಎರಡನೇ ಆಪ್ಷನ್ ಹಿಮಾಚಲ್ ಪ್ರದೇಶ್, ಮೂರನೇ ಆಪ್ಷನ್ ರಾಜಸ್ಥಾನ್, ನಾಲ್ಕನೇ ಆಪ್ಷನ್ ಮಧ್ಯಪ್ರದೇಶ್. ಸರಿಯಾದ ಉತ್ತರ ಮಧ್ಯಪ್ರದೇಶ್. ಹದಿನಾರನೇ ಪ್ರಶ್ನೆ, ಸರ್ದಾರ್ ಸರೋವರ ಅಣೆಕಟ್ಟು ಯಾವ ನದಿಗೆ ಕಟ್ಟಲಾಗಿದೆ? ಒಂದನೇ ಆಪ್ಷನ್ ಗಂಗಾ, ಎರಡನೇ ಆಪ್ಷನ್ ಬ್ರಹ್ಮಪುತ್ರ, ಮೂರನೇ ಆಪ್ಷನ್ ಯಮುನಾ, ನಾಲ್ಕನೇ ಆಪ್ಷನ್ ನರ್ಮದಾ. ಸರಿಯಾದ ಉತ್ತರ ನರ್ಮದಾ. ಹದಿನೇಳನೇ ಪ್ರಶ್ನೆ, ಭಾರತದ ಡ್ಯಾಶ್ ರಾಜ್ಯದಲ್ಲಿ ಬಾಕ್ಸೈಟ್ ಉತ್ಪಾದಿಸುವ ಅತಿ ದೊಡ್ಡ ರಾಜ್ಯವಾಗಿದೆ. ಒಂದನೇ ಆಪ್ಷನ್ ಒಡಿಶಾ, ಎರಡನೇ ಆಪ್ಷನ್ ಜಾರ್ಖಂಡ್, ಮೂರನೇ ಆಪ್ಷನ್ ಆಂಧ್ರ ಪ್ರದೇಶ್, ನಾಲ್ಕನೇ ಆಪ್ಷನ್ ಗುಜರಾತ್.
ಸರಿಯಾದ ಉತ್ತರ ಒಡಿಶಾ. ಹದಿನೆಂಟನೇ ಪ್ರಶ್ನೆ, ಮಾನವ ದೇಹದಲ್ಲಿ ಯಾವ ಅಂಗವು ಪಿತ್ತರಸವನ್ನು ಉತ್ಪಾದಿಸುತ್ತದೆ? ಒಂದನೇ ಆಪ್ಷನ್ ಸಣ್ಣ ಕರುಳು, ಎರಡನೇ ಆಪ್ಷನ್ ಮೆದುಜೀರಕ ಗ್ರಂಥಿ, ಮೂರನೇ ಆಪ್ಷನ್ ಯಕೃತ್, ನಾಲ್ಕನೇ ಆಪ್ಷನ್ ಹೊಟ್ಟೆ. ಸರಿಯಾದ ಉತ್ತರ ಯಕೃತ್. ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ಜೀವಕೋಶದ ಅಂಗವನ್ನು ಜೀವಕೋಶದ ಆತ್ಮಹತ್ಯೆ ಚೀಲಗಳು ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಲೈಸೋಸೋಮ್ಗಳು, ಎರಡನೇ ಆಪ್ಷನ್ ಪ್ಲಾಸ್ಟಿಡ್ಗಳು, ಮೂರನೇ ಆಪ್ಷನ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ನಾಲ್ಕನೇ ಆಪ್ಷನ್ ಮೈಟೊಕಾಂಡ್ರಿಯಾ. ಸರಿಯಾದ ಉತ್ತರ ಲೈಸೋಸೋಮ್ಗಳು. ಇಪ್ಪತ್ತನೆಯ ಪ್ರಶ್ನೆ, ಕರ್ಕಾಟಕ ವೃತ್ತವು ಭಾರತದ ಯಾವ ರಾಜ್ಯದ ಮೂಲಕ ಹಾದು ಹೋಗುವುದಿಲ್ಲ? ಒಂದನೇ ಆಪ್ಷನ್ ಒಡಿಶಾ, ಎರಡನೇ ಆಪ್ಷನ್ ತ್ರಿಪುರ, ಮೂರನೇ ಆಪ್ಷನ್ ರಾಜಸ್ಥಾನ್, ನಾಲ್ಕನೇ ಆಪ್ಷನ್ ಮಧ್ಯಪ್ರದೇಶ್. ಸರಿಯಾದ ಉತ್ತರ ಒಡಿಶಾ. ಇದೇ ತರಹದ ಪ್ರಶ್ನೆಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.